ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಅರಳುವುದೇ ಅನುರಾಗದ ಅಲೆ ಭಾಗ ನಾಲ್ಕು. ಅವಳ ಮಾತು ಕೇಳಿ ಸುಶ್ರುತ್ ಸಂಪ್ರೀತನಾದ. ತಾವಿಬ್ಬರೂ ಜೊತೆಯಾಗಿ ಮೊದಲ ಬಾರಿಗೆ ಸಿನಿಮಾ ನೋಡಲು ಹೋಗುತ್ತೇವೆಂದಂದುಕೊಂಡಾಗ ಅವನ ಮನಸ್ಸು ಹತ್ತಿಯಷ್ಟೇ ಹಗುರವಾಗಿ ಆಕಾಶದಲ್ಲಿ ಗಾಳಿಯಲ್ಲಿ ತೇಲಾಡಲಾರಂಭಿಸಿತ್ತು. ಅವಳ ಬಲಗೈಗೆ ತುಟಿಯೊತ್ತಿ, what a pleasant surprise, thank you, thank you so much. ಅವನ ಬಿಸಿ ಮುತ್ತಿನಿಂದಾಗಿ ಅವಳ ಮುಖ ಒಮ್ಮೆಲೇ ಕೆಂಪೇರಿತ್ತು. ಕಾಲೇಜ್ನಲ್ಲಿ ಸೆಕೆಂಡ್ ಪಿಯುಸಿ ಆರ್ಟ್ಸ್ ವಿಭಾಗ ಇಂಗ್ಲಿಷ್ ಕ್ಲಾಸು ನಡೆಯುತ್ತಿತ್ತು. ವಿಕ್ರಾಂತ್ ಬಿಗಿದ ಮುಖದೊಂದಿಗೆ, ಹಾಗಾದ್ರೆ ನಾಡಿದ್ದು ಬೆಳಗ್ಗೆ ಕಾಲೇಜ್ಗೆ ಬಂದ ತಕ್ಷಣಾನೇ ಆ ಪದ್ಯವನ್ನ ಪೂರ್ತಿ ಕಂಠಪಾಠ ಮಾಡ್ಕೊಂಡು ಬಂದು ನಂಗೆ ಒಪ್ಪಿಸ್ಲೇಬೇಕು. ಇಲ್ಲಾಂದ್ರೆ ನಾನು ಪ್ರಿನ್ಸಿಪಾಲ್ ಸರ್ಗೆ ರಿಪೋರ್ಟ್ ಮಾಡ್ಬೇಕಾಗುತ್ತೆ ಎಂದು ಅವಳನ್ನ ತೀಕ್ಷ್ಣವಾಗಿ ನೋಡಿ ಹೇಳಿ ಹೊರಟುಹೋಗಿದ್ದ. ಇಂಗು ತಿಂದ ಮಂಗನಂತಾಗಿತ್ತು ಸ್ಪಂದನಾಳ ಪರಿಸ್ಥಿತಿ. ಅವಳ ಗೆಳತಿಯರು ಅವಳನ್ನು ಮುತ್ತಿಕೊಂಡರು. ಏನೇ ಇದು, ಯಾವಾಗ್ಲೂ ತುಂಬಾ ಪಾಪದ ಪ್ರಾಣಿ ಹಾಗೆ ವರ್ತಿಸ್ತಿದ್ದ ವಿಕ್ರಾಂತ್ ಸರ್ ಇವತ್ತು ಉಲ್ಟಾ ಹೊಡೆದ್ಬಿಟ್ರಲ್ಲೇ ಎಂದು ಬೇರೆ ಹುಡುಗಿಯರು ಅವಳನ್ನು ಛೇಡಿಸಿದ್ದರು. ಅವನು ವಿಧಿಸಿದ ಶಿಕ್ಷೆ ತುಂಬಾ ಕಠಿಣವಾದುದು. ಅಂದು ಅವಳಿಗೆ ಕ್ಲಾಸ್ನ ಎಲ್ಲಾ ವಿದ್ಯಾರ್ಥಿನಿಯರ ಮುಂದೆ ತೀರದ ಅವಮಾನವಾಗಿತ್ತು. ಅದು ಅವಳ ಜೀವಮಾನದಲ್ಲೇ ಮೊದಲ ಬಾರಿಗೆ. ಅವನ ಮೇಲೆ ಸೇಡು ತೀರಿಸಿಕೊಳ್ಳುವ ಉದ್ದೇಶ ಆಗಲೇ ಉದ್ಭವಿಸಿದ್ದು ಸ್ಪಂದನಾಗೆ. ದಿನಾ ಅಟೆಂಡೆನ್ಸ್ ಕೊಟ್ಟು ಕ್ಲಾಸ್ನಿಂದ ಹೊರಗೆ ಕಳಿಸಿದರೆ ಅವಳಿಗೇನೂ ನಷ್ಟವೇ ಆಗುತ್ತಿರಲಿಲ್ಲ. ಒಂದು ವೇಳೆ ಓದುವ ಹುಡುಗಿಯಾಗಿದ್ದರಲ್ಲವೇ ಅವಳಿಗೆ ನಷ್ಟವಾಗುವುದು. ಅವಳಿಗೀಗ ವಿದ್ಯಾಭ್ಯಾಸದ ಮಹತ್ವ ಗೊತ್ತಿಲ್ಲ. ಮುಂದೊಂದು ದಿನ ಗೊತ್ತಾಗುವ ಸಂದರ್ಭದಲ್ಲಿ ಅದು ತುಂಬಾ ಲೇಟಾಗಿರುತ್ತೆ ಎಂದು ಗೊತ್ತಿದ್ದರೆ ಈಗ ಕಲಿಯುತ್ತಿದ್ದಳೇನೋ. ಅಂದು ವಿಧಿಸಿದ ಶಿಕ್ಷೆಯ ಪರಿಣಾಮ ಇಂದು ಲೈಬ್ರರಿಯಲ್ಲಿ ಪುಸ್ತಕಗಳನ್ನು ಹುಡುಕುತ್ತಿದ್ದ ವಿಕ್ರಾಂತ್ನ ಬಳಿಗೆ ಬಂದಿದ್ದಳು ಸ್ಪಂದನಾ. ಸರ್, ನಾನು ಪೋಯಂ ಪೂರ್ತಿ ಕಲ್ತಿದ್ದೀನಿ, ಇಲ್ಲೇ ಹೇಳ್ಬಿಡ್ತೀನಿ. ನಿಸ್ಸಾರವಾಗಿತ್ತು ಅವಳ ದನಿ. ಅವನು ಆಶ್ಚರ್ಯದಿಂದ ಅವಳ ಮುಖವನ್ನೇ ನೋಡಿದ. ಹುಡ್ಗಿ ಪೋಯಂ ಕಲ್ತ್ಕೊಂಡು ಬರಲ್ಲ, ಪ್ರಿನ್ಸಿಪಾಲ್ಗೆ ಕಂಪ್ಲೇಂಟ್ ಮಾಡಿ ಕೈ ತೊಳ್ಕೊಳ್ಳೋಣ ಅಂದ್ರೆ? ಹತ್ತು ಗಂಟೆಗೆ ಬೆಲ್ ಆದ್ಮೇಲೆ ಸ್ಟಾಫ್ ರೂಮ್ಗೆ ಬಂದು ಹೇಳಿ. ತಮ್ಮ ಡಿಪಾರ್ಟ್ಮೆಂಟ್ನ ಉಳಿದ ಲೆಕ್ಚರರ್ಸ್ಗೆಲ್ಲ ಗೊತ್ತಾಗಲಿ ಅವಳ ಕಿತಾಪತಿ ಎಂಬುದು ಅವನ ಉದ್ದೇಶ. ಆದ್ದರಿಂದ ಹೇಳಿದ್ದ. ಅದಕ್ಕೆ ಒಪ್ಪದವಳು ಪಟ್ಟು ಹಿಡಿದವಳಂತೆ, ಅಷ್ಟ್ರೊಳಗೆ ಕಲ್ತಿದ್ದೆಲ್ಲ ಮರ್ತೋಗುತ್ತೆ ಸರ್, ಪೋಯಂ ಬೇರೆ ತುಂಬಾ ಲೆಂತಿಯಾಗಿದೆ ಅಲ್ವಾ, ಇಲ್ಲೇ ಹೇಳ್ಬಿಡ್ತೀನಿ. ವಿಧೇಯ ವಿದ್ಯಾರ್ಥಿನಿಯಂತೆ ಮೆಲುದನಿಯಲ್ಲಿ ಅವನಲ್ಲಿ ಬಿನ್ನವಿಸಿಕೊಂಡಾಗ ಅಕ್ಕಪಕ್ಕದಲ್ಲಿ ಪುಸ್ತಕ ಹುಡುಕುತ್ತಿದ್ದ ಬೇರೆ ವಿದ್ಯಾರ್ಥಿನಿಯರೆಲ್ಲ ಮುಸಿ ಮುಸಿ ನಕ್ಕರು. ಹುಡುಗಿಗೆ ಬುದ್ಧಿ ಬಂದ್ಹಾಗಿದೆ, ನಾನ್ ಕೊಟ್ಟ ಪನಿಷ್ಮೆಂಟ್ ವರ್ಕೌಟ್ ಆಗಿದೆ ಅನ್ಸುತ್ತೆ, ಚೇಂಜ್ ಆಗಿರ್ಬೇಕು ಎಂದುಕೊಂಡವನು ಬೇಸರದಿಂದ, ಸರಿ ಇಲ್ಲೇ ಹೇಳಿ ಎಂದ.
ಸ್ಪಂದನಾ ಅವನ ಮುಂದೆ ನಿಂತು ಕೆಳದನಿಯಲ್ಲಿ ಇಡೀ ಪದ್ಯವನ್ನು ಪಟಪಟನೆ ಹೇಳತೊಡಗಿದಳು. ಎಲ್ಲಾದರೂ ಬರೆದುಕೊಂಡು ಬಂದು ಹೇಳುತ್ತಿದ್ದಾಳಾ ಸಂಶಯವಾಯಿತು ಸರ್ಗೆ. ಅವನು ಅವಳನ್ನು ಪರಿಶೀಲಿಸಿದ. ಇಲ್ಲ, ಏನೂ ತಪ್ಪಿಲ್ಲದೆ ಪೂರ್ತಿ ಹೇಳಿ ಮುಗಿಸಿದ್ದಳು. ಹುಡುಗಿ ತರಲೆ ಆದ್ರೂ ಬುದ್ಧಿವಂತೆ ಎನಿಸಿತವನಿಗೆ. ಓಕೆ, ಇನ್ಮುಂದೆ ಇಂಥ ತಪ್ಪು ಮಾಡ್ಬಾರ್ದು. You can go now ಎಂದಾಗ ಮನಸ್ಸೊಳಗೆ ನಂಗೆ ಪನಿಷ್ಮೆಂಟ್ ಕೊಡ್ತೀರಾ ಸರ್, ನಿಮ್ಗಿದೆ ಮಾರಿ ಹಬ್ಬ ಎಂದು ಹೇಳಿಕೊಳ್ಳುತ್ತಾ ಸ್ಪಂದನಾ ಚೂಡಿದಾರದ ದುಪ್ಪಟ್ಟ ಬೀಸಿಕೊಂಡು ಅಲ್ಲಿಂದ ಹೊರಟುಹೋದ್ಲು. ಇತ್ತ ಅವಳ ಗೆಳತಿಯರ ಗ್ಯಾಂಗ್ ಅವಳ ಬರುವಿಕೆಯನ್ನೇ ಕಾಯುತ್ತಾ ಕುಳಿತಿದ್ದರಲ್ಲ, ಅವಳನ್ನು ಕಾಣುತ್ತಲೇ ಅವಳತ್ತ ಓಡಿ ಬಂದಿದ್ದರು. ಸರ್ಗೆ ಪೋಯೆಟ್ರಿ ಒಪ್ಪಿಸಿದ್ಯಾ? ಅಬ್ಬಾ, ಅಷ್ಟೊಂದು ಹೇಗೆ ಬೈಹಾರ್ಟ್ ಮಾಡ್ಕೊಂಡು ಬಂದೆ? ಅವಳ ಗೆಳತಿ ಅಮೃತಾ ಆಶ್ಚರ್ಯದಿಂದ ಪ್ರಶ್ನಿಸಿದಾಗ ಸರ್ ಏನಂದ್ರು? ಇನ್ನೊಬ್ಬಳ ಪ್ರಶ್ನೆ. ಎಕ್ಸ್ಕ್ಯೂಸ್ ಮಾಡಿದ್ರಾ ಅಥವಾ ಬೈದ್ಬಿಟ್ರಾ? ಪ್ರಶ್ನೆಗಳ ಸುರಿಮಳೆಗೈಯುತ್ತಿದ್ದ ಗೆಳತಿಯರ ಗುಂಪನ್ನು ಭೇದಿಸಿಕೊಂಡು ಬಿರುಗಾಳಿಯಂತೆ ಮುನ್ನಡೆದಿದ್ದಳು ಸ್ಪಂದನಾ. ನನ್ ತಲೆ ಕೆಡಿಸ್ಬೇಡ್ರೇ ಸುಮ್ಮನೆ ನನ್ ಹಿಂದೆ ಬನ್ನಿ. ಕಾಲೇಜ್ನ ಮುಂದಿದ್ದ ಮರದ ಬಳಿ ಇದ್ದ ಕಟ್ಟೆಯಲ್ಲಿ ಕುಳಿತಳು ಸ್ಪಂದನಾ. ಪಾಪ, ಇವತ್ತು ಪೋಯೆಟ್ರಿ ಒಪ್ಪಿಸ್ಬೇಕು ಅನ್ನೋ ಭರದಲ್ಲಿ ಬೆಳಗ್ಗೆ ಏನೂ ತಿಂದಿಲ್ಲ ಅನ್ಸುತ್ತೆ, ಅವಳಿಗೆ ಕಾಟ ಕೊಡ್ಬೇಡ್ರೇ ಎಂದು ಉಳಿದವರನ್ನೆಲ್ಲ ಸುಮ್ಮನಾಗಿಸಿ. ಹೇಳೇ ಸ್ಪಂದು, ಕ್ಯಾಂಟೀನ್ನಿಂದ ನಿಂಗೇನ್ ತಂದ್ಕೊಡ್ಲಿ? ವಿಂಧ್ಯಾ ಕೇಳಿದಳು. ಜಿರಳೆ, ನಂಗೊಂದು ಜಿರಳೆ ಬೇಕು ತಕ್ಷಣವೇ ಉತ್ತರಿಸಿದ್ದಳು ಸ್ಪಂದನಾ. ಆಮ್ ಉದ್ಗಾರದೊಂದಿಗೆ ಹುಡುಗಿಯರೆಲ್ಲ ಸ್ತಂಭೀಭೂತರಾಗಿದ್ದರು. ಇವಳು ಜಿರಳೆ ತಿಂತಾಳಾ? ಹಾಗಾದ್ರಿವಳು ಚೈನಾದಿಂದ ಬಂದಿರ್ಬೇಕು ಎಂದುಕೊಂಡರು ಮನದಲ್ಲೇ. ಪ್ರಶ್ನಿಸುವ ಧೈರ್ಯ ಮಾತ್ರ ಯಾರಿಗೂ ಇರಲಿಲ್ಲ. ಸ್ಪಂದು, ನೀನು ಜಿರಳೆ ತಿಂತೀಯಾ? ನೀನ್ಯಾವಾಗ್ಲೇ ನಾನ್ ವೆಜಿಟೇರಿಯನ್ ಆಗಿದ್ದು? ನಿಮ್ಮ ದೊಡ್ಡಮ್ಮಂಗೆ ಮನೆಯೊಳಗೆ ಎಗ್ ತಂದ್ರೂ ಆಗಲ್ಲ, ಭೂಮಿ ಆಕಾಶ ಒಂದ್ಮಾಡ್ಬಿಡ್ತಾರೆ ಅಂತ ನೀನಾವತ್ತು ಹೇಳಿದ ನೆನಪು ಎಂದು ಅವಳ ಬಳಿ ತುಸು ಸಲಿಗೆ ಇದ್ದ ವಿಂಧ್ಯಾ ಗೆಳತಿಯನ್ನು ಪ್ರಶ್ನಿಸಿದ್ದಳು. ಗೆಳತಿಯನ್ನೇ ನೆಟ್ಟದೃಷ್ಟಿಯಿಂದ ನೋಡುತ್ತಾ, ನಂಗೆ ಹಸಿವಾಗುತ್ತೆ, ತಿನ್ನೋಕೆ ಜಿರಳೆ ಫ್ರೈ ಮಾಡಿಕೊಡು ಅಂತ ಹೇಳಿದ್ನಾ ನಿನ್ಹತ್ರ? ಹುಬ್ಬು ಗಂಟಿಕ್ಕಿಕೊಂಡು ಪ್ರಶ್ನಿಸಿದಳು. ಹುಡುಗಿಯರೆಲ್ಲ ಮಿಕಮಿಕನೆ ಅವಳ ಮುಖ ನೋಡತೊಡಗಿದರು. ಹಾಂ, ನಂಗೆ ಬೇಕಾಗಿರೋದು ಜೀವಂತ ಜಿರಳೆ. ಯಾರು ಹಿಡ್ಕೊಂಡ್ಬಂದು ತಂದುಕೊಡ್ತೀರಾ? ಗೆಳತಿಯರನ್ನು ಉದ್ದೇಶಿಸಿ ಪ್ರಶ್ನಿಸಿದಾಗ, ಜೀವಂತ ಜಿರಳೆ ಇಟ್ಕೊಂಡು ಏನ್ ಪ್ರಯೋಗ ಮಾಡ್ತೀಯಾ? ಮೊದ್ಲೆಲ್ಲ ನಮ್ಮ ಅಮ್ಮನ್ ಕಾಲದಲ್ಲಿ ಸೈನ್ಸ್ ತಗೊಂಡೋರು ಪಿಯುಸಿಲಿ ಜಿರಳೆನ ಕ್ಲಾಸಿಗೆ ತರ್ತಾ ಇದ್ರಂತೆ, ಅದು ಪ್ರಾಕ್ಟಿಕಲ್ ಮಾಡೋಕೆ ಅಂತ. ನಮ್ಮಮ್ಮ ನನ್ಹತ್ರ ಹೇಳಿದ್ ನೆನ್ಪು. ಈಗ ಅದು ಸಿಲಬಸ್ಸಲ್ಲಿ ಇಲ್ಲ ಅಂತ ಹೇಳೋದು ಕೇಳಿಸ್ಕೊಂಡಿದೀನಿ ಉತ್ತರಿಸಿದ್ದಳು. ನಂಗೆ ನಿಮ್ಮಗಳ ಭಾಷಣ ಬೇಡ, ಯಾರು ತಂದ್ಕೊಡ್ತೀರಿ ಹೇಳಿ, ಫ್ರೀಯಾಗೇನೂ ತಂದ್ಕೊಡೋ ಅವಶ್ಯಕತೆ ಇಲ್ಲ. ನಾನು ಒಂದು ಜಿರಳೆಗೆ ಟೂ ಹಂಡ್ರೆಡ್ ರುಪೀಸ್ ಕೊಡ್ತೀನಿ. ದುಡ್ಡಿನ ಆಸೆಗೆ ಕೆಲವರ ಕಿವಿ ಕುತ್ತಗಾಯಿತು. ಆದರೆ ಜಿರಳೆ ಮಾರ್ಕೆಟ್ಟಲ್ಲಿ ಪರ್ಚೇಸ್ ಮಾಡಲು ಸಿಗುವುದಿಲ್ಲವಲ್ಲ, ಆದ್ದರಿಂದ ಒಬ್ಬಳು ಪ್ರಶ್ನಿಸಿದಳು. ಜಿರಳೆ ಎಲ್ಲಿಂದ ತರ್ಲಿ? ಅಮೃತಾಳ ಪ್ರಶ್ನೆ. ಅದಕ್ಕೆ ಸ್ಪಂದನಾ ನಗುತ್ತಾ, ಅದನ್ನ ನಾನು ನಿಮ್ಗೆ ಹೇಳ್ಕೊಡ್ಬೇಕಾ? ನಿಮ್ಮೆಲ್ಲರ ಮನೇಲೂ ಅಡುಗೆ ಮನೆ ಇದ್ದೇ ಇರುತ್ತೆ ತಾನೆ?
ಅಂದ್ಮೇಲೆ ಜಿರಳೆನೂ ಇರುತ್ತೆ. ನಿಮ್ಮ ಅಡುಗೆ ಮನೆಯಲ್ಲಿರೋ ಸಿಂಕ್ನ ಕೆಳಗಡೆ ಡ್ರೈನೇಜಿಂದ ರಾತ್ರಿ ದಿನ ಜಿರಳೆಗಳು ಬರ್ತಾನೇ ಇರುತ್ತೆ. ಬೇಕು ಅಂದ್ರೆ ಇವತ್ತೇ ರಾತ್ರಿ ಲೈಟ್ ಆಫ್ ಮಾಡಿ ಕತ್ತಲು ಮಾಡ್ಕೊಂಡು ನೋಡಿ ಒಂದೋ ಎರಡೋ ಜಿರಳೆಯನ್ನ ಹಿಡ್ಕೊಂಡು ಬೆಂಕಿಪೊಟ್ಟಣದಲ್ಲಿ ಹಾಕ್ಕೊಂಡು ಬನ್ನಿ. ನಾನು ಒಂದು ಜಿರಳೆಗೆ ನಿಮ್ಗೆ ಟೂ ಹಂಡ್ರೆಡ್ ರುಪೀಸ್ ಕೊಡ್ತೀನಿ. ಯಾರು ತಂದ್ಕೊಡ್ತೀರಿ? ಅವರನ್ನುದ್ದೇಶಿಸಿ ಪ್ರಶ್ನಿಸಿದಳು ಸ್ಪಂದನ. ಆಗ ಅಯ್ಯಪ್ಪ, ನಂಗೆ ಜಿರಳೆಯನ್ನ ಕಂಡ್ರೆ ಅಸಹ್ಯ ಆಗುತ್ತೆ ಕಣೇ, ನಾನದನ್ನ ಮುಟ್ಟಲ್ಲ ಹೇಳಿದಳು ಅಮೃತ. ಏ ಡರ್ಪೋಕ್, ಜಿರಳೆ ಕಂಡ್ರೆ ಭಯಪಡ್ತೀಯೇನೆ? ಏನಾದ್ರೂ ಕರಿದ ತಿಂಡಿಗಳನ್ನ ಬೆಂಕಿಪೊಟ್ಟಣದಲ್ಲಿ ಹಾಕಿಟ್ರೆ ಜಿರಳೆಗಳು ಅದರೊಳಗೆ ಬಂದ್ಬಿಡುತ್ತೆ. ತಕ್ಷಣ ಬಾಕ್ಸ್ ಕ್ಲೋಸ್ ಮಾಡ್ಕೊಂಡಿದ್ರೆ ಆಯ್ತು. ನೀನೇನು ಅದನ್ನ ಕೈಯಿಂದ ಮುಟ್ಟೋ ಅವಶ್ಯಕತೆನೇ ಇಲ್ಲ. ಅದು ನಿಂಗೇನೂ ಮಾಡಲ್ಲ ಕಣೇ ಧೈರ್ಯ ತುಂಬಿದಳು ಸ್ಪಂದನ. ಆಗ ಅಮೃತ, ಭಯ ಅಲ್ಲ ಕಣೇ, ಅಸಹ್ಯ ಅಸಹ್ಯ ಆಗುತ್ತೆ ನಂಗೆ. ಉದ್ದುದ್ದ ಕರಿ ಮೀಸೆ ನೋಡಿದ್ರೆ ಅದನ್ನ ಮುಟ್ಟೋಕೆ ಒಂಥರ ಅಸಹ್ಯ ಆದ್ರೆ ಮೈ ಮೇಲೆಲ್ಲ ಮುಳ್ಳು ಎದ್ದಂಗಾಗುತ್ತೆ ನಂಗೆ. ನನ್ನಿಂದ ಆ ಕೆಲಸ ಮಾಡೋಕೆ ಆಗಲ್ಲಪ್ಪ. ಆಗ ತುಸು ಧೈರ್ಯಸ್ಥಳಾದ ವಿಂದ್ಯಾ, ಯಾವಾಗ ಬೇಕೇ? ಕೇಳಿದಳು. ಮುಂದಿನ ಬುಧವಾರ. ಮೊದಲ ಪೀರಿಯಡ್ಸ್ ಇದ್ದಿದ್ದು ಇಂಗ್ಲಿಷ್. ಅದು ವಿಕ್ರಾಂತ್ ಸರ್ನ ಕ್ಲಾಸೆಂದು ಗೊತ್ತಿತ್ತು. ಬುಧವಾರ ಬೆಳಗ್ಗೆ ಒಂಬತ್ತು ಗಂಟೆ ಮೊದ್ಲು ಉತ್ತರಿಸಿದಳು ಸ್ಪಂದನ, ಹುಡುಗಿಯರು ಬೆರಗಾಗಿ ನೋಡುತ್ತಿರುವಂತೆಯೇ. ವಿಂದ್ಯಾ ತಾನು ತಂದುಕೊಡುತ್ತೇನೆಂದು ಒಪ್ಪಿದಾಗ, ಫ್ರೆಂಡ್ಸ್ ಅಂದ್ರೆ ನೀನೇ ಕಣೇ, ನಿನ್ನ ಧೈರ್ಯಕ್ಕೆ ಮೆಚ್ಚಿಬಿಟ್ಟೆ, ಅಡ್ವಾನ್ಸ್ ಕೊಡ್ತೀನಿ ನೂರರ ಒಂದು ನೋಟು ತೆಗೆದು ಗೆಳತಿಗೆ ನೀಡಿದಾಗ, ಈಗ್ಲೇ ಬೇಡ, ಆಮೇಲೆ ತಗೋತೀನಿ ವಿಂದ್ಯಾ ಅನುಮಾನ ವ್ಯಕ್ತಪಡಿಸಿದಾಗ, ಇರ್ಲಿ ತಗೋ ಹಣ ಅವಳ ಕೈಗೆ ತುರುಕಿದಳು ಸ್ಪಂದನ. ಆಗ ಅವಳ ಇನ್ನೊಬ್ಬಳು ಗೆಳತಿ, ಏನೇ ಸ್ಪಂದು ಇದೆಲ್ಲ? ಏನು ಮಿಸ್ಚೀಫ್ ಮಾಡ್ಬೇಕು ಅಂತ ಪ್ಲಾನ್ ಹಾಕಿದ್ದೀಯೇ? ಕವನ ಆಶ್ಚರ್ಯದಿಂದ ಕೇಳಿದಾಗ ಸ್ಪಂದನ ಹುಬ್ಬೇರಿಸಿ ನಕ್ಕಳು. ಈಗ ಹೇಳ್ಬಿಟ್ರೆ ಥ್ರಿಲ್ ಇರಲ್ಲ ಕಣೇ, ಜಸ್ಟ್ ವೆಯ್ಟ್ ಆ್ಯಂಡ್ ಸೀ. ಹಾಗಾದರೆ ಸ್ಪಂದನ ಏನು ಮಾಡಲು ಹೊರಟಿದ್ದಾಳೆ? ಅವಳ ಗೆಳತಿಯರೆಲ್ಲರಿಗೂ ಕುತೂಹಲ ತಡೆಯಲಾಗುತ್ತಿಲ್ಲ. ಅದಕ್ಕಾಗಿ ಬುಧವಾರದ ತನಕ ಕಾಯಬೇಕಾಗಿದೆ. ವೀಕ್ಷಕರೇ, ನಿಮಗೂ ಕ್ಯೂರಿಯಾಸಿಟಿ ಇದೆಯಾ? ಕಮೆಂಟ್ ಮಾಡಿ ತಿಳಿಸಿ. ಸುಶ್ರುತ್ ಮತ್ತು ಸಮ್ಮು ಇಬ್ಬರೂ ಬೈಕ್ನಲ್ಲಿ ಹೊರಟಿದ್ದರು. ತುಂಬಾ thanks ಕಣೋ. ಹೌದು, ಅಷ್ಟು ಹೊತ್ತು ನೀನೆಲ್ಲಿದ್ದೆ? ನನ್ನ ಕಣ್ಣಿಗೆ ಬಿದ್ದಿರ್ಲಿಲ್ಲ. ನಿನ್ನನ್ನ ಎಲ್ಲೂ ಕಾಣಿಸದಿದ್ದಾಗ ನಂಗೆಷ್ಟು ಭಯಾಗಿತ್ತು ಗೊತ್ತಾ? ಮೂತಿಯುದ್ದ ಮಾಡಿ ಹೇಳಿದಳು ಸಮ್ಮು. ಅಲ್ವೇ ಹುಡ್ಗಿ, ನನ್ನ ಏನನ್ಕೊಂಡಿದ್ದೀಯಾ ನೀನು? ನೀನು ಹೇಳೋದು ಕೇಳಿದ್ರೆ ದುಡ್ಡು ತಗೊಂಡು ಕೆಲ್ಸ ಮಾಡದೆ ಇರೋ ಮೈಗಳ್ಳತನ ಮಾಡೋ ನಿನ್ನ ಸರ್ವೆಂಟು ನಾನು ಅಂತ ಅನ್ಕೋಬೇಕು. ಮೂರ್ಹೊತ್ತು ನಿನ್ನ ಬಾಡಿಗಾರ್ಡ್ ಕೆಲ್ಸ ಮಾಡೋಕೆ ನಾನೇನು ಬಿಟ್ಟಿಬಿದ್ದಿದ್ದೀನಾ? ಅವನು ಮೂತಿ ಸೊಟ್ಟಗೆ ಮಾಡಿ ಮುಖ ತಿರುಗಿಸಿ ಅವಳ ಮುಖವನ್ನೇ ನೋಡಿದ. ಆ ನೋಟದಲ್ಲಿ ನಾನಿನ್ನೂ ಮೆಡಿಕಲ್ ಕಾಲೇಜು ಸ್ಟೂಡೆಂಟ್, ಎಂಪ್ಲಾಯ್ ಅಲ್ಲ ಅನ್ನೋದನ್ನ ಮರೆತ್ಬಿಟ್ಟಿದ್ದೀಯೋ ಹೇಗೆ ಎಂಬಂತಿತ್ತು. ತನ್ನ ಮಾತಿನಿಂದ ಅವನಿಗೇ ಅಸಮಾಧಾನವಾಗಿದೆ ಎಂದರಿತವಳು, ಛೇ, ಹಾಗಲ್ವೋ. ನಿನ್ನ ಕಾಣಿಸ್ದೇ ಇದ್ದಾಗ ನಂಗೆ ತುಂಬಾ ಗಾಬರಿಯಾಗ್ಬಿಟ್ಟಿತ್ತು ಅಂದೆ ಅಷ್ಟೆ. ಆದ್ರೂ ಕೊನೇಲಿ ನೋಡು, ನೀನು ಒಳ್ಳೆ ಹೀರೋ ಥರ ಎಂಟ್ರಿ ಕೊಟ್ಯಲ್ಲ.
ಅದಂತೂ ನಂಗೆ ಸಖತ್ ಇಷ್ಟ ಆಯಿತು ಕಣೋ. ನಿಂಗೆ ಯಾವ ಕೆಲಸ ಒಪ್ಪಿಸಿದ್ರೂ ಚಾಚೂ ತಪ್ಪದೆ ಕರೆಕ್ಟಾಗಿ ಮಾಡ್ತೀಯಾ ಅಂತ ಗೊತ್ತಿತ್ತು ನಂಗೆ. ಅದಕ್ಕಾಗಿ ನಾನು ನಿಂಗೊಂದು ಅಡ್ಡಹೆಸರು ಇಟ್ಬಿಟ್ಟಿದೀನಿ ಎಂದವಳು ಹೇಳಿದಾಗ ಅವನು ಆಶ್ಚರ್ಯದಿಂದ ಆಂ? ಈಗಾಗ್ಲೇ ಒಂದ್ ಹೆಸರು ಇಟ್ಬಿಟ್ಟಿದೀಯ, ಈಗ ಇನ್ನೊಂದು ನಾಮಕರಣಾನಾ? ನಮ್ಮಪ್ಪ ಅಮ್ಮ ನಂಗೆ ಚೆನ್ನಾಗಿರೋ ಹೆಸರೇ ಇಟ್ಬಿಟ್ಟಿದಾರೆ, ಅದೇ ಸಾಕು ನಂಗೆ ಹೇಳಿದ ಸುಶ್ರುತ್. ಹೌದು, ಅವಳು ಆ ಮನೇಗೆ ಬಾಡಿಗೆಗೆಂದು ಬಂದಾಗ ಅವಳಿನ್ನೂ ತುಂಬಾ ಚಿಕ್ಕ ಹುಡುಗಿಯಾಗಿದ್ದಳಲ್ಲ. ಅದೆಷ್ಟೋ ಸಲ ಒಟ್ಟಿಗೆ ಅವರಿಬ್ಬರ ಮಧ್ಯೆ ಆಟ, ಜಗಳ ಎಲ್ಲವೂ ನಡೆಯುತ್ತಿತ್ತು. ಅವಳು ಅವನನ್ನು ಬಿಗ್ ಬ್ಯಾಡ್ ವೂಲ್ಫ್ ಎಂದು ಕರೆಯುತ್ತಿದ್ದಳು. ಅದಕ್ಕೆ ಅವಳದೇ ಆದ ಕೆಲವು ಕಾರಣಗಳೂ ಇದ್ದವು. ಆ ಹೆಸರು ಅವನಿಗೆ ಒಂದಿನಿತೂ ಇಷ್ಟವಾಗಿರಲಿಲ್ಲ. ತನಗೆ ನಾಮಕರಣ ಮಾಡಿದವಳನ್ನ ಅವನು ಸುಮ್ಮನೆ ಬಿಟ್ಟಿರಲಿಲ್ಲ. ಅವನು ಅವಳನ್ನು ಲಿಟಲ್ ಲ್ಯಾಂಬ್ ಎಂದೇ ಕರೆಯುತ್ತಿದ್ದ. ವೂಲ್ಫ್ ಯಾವೆಲ್ಲ ರೀತಿಯಲ್ಲಿ ಲ್ಯಾಂಬ್ಗೆ ತೊಂದರೆ ಕೊಡುತ್ತದೆ ಅದೆಲ್ಲವನ್ನೂ ಮಾಡಿಯೇ ಬಿಡುತ್ತಿದ್ದ. ಕೆಲವೊಮ್ಮೆ ಅವನ ಕಾಟ ತಾಳಲಾರದೆ ಅವನ ತಾಯಿಯ ಮೊರೆ ಹೋಗುತ್ತಿದ್ದಳು ಸಮ್ಮು. ಈಗ ಉತ್ತರಿಸಿದಳು ಹುಡುಗಿ. ನಿಂಗೆ ಇಷ್ಟ ಇಲ್ಲ ಅಂದ್ರೂ ನಾನೀಗ ನಿಂಗೆ ಹೇಳ್ಲೇಬೇಕು. ನನ್ನ ಕಷ್ಟ ಕಾಲದಲ್ಲೆಲ್ಲ ಬಂದು ಸಹಾಯ ಮಾಡ್ತೀಯಲ್ಲ, ಅದಕ್ಕಾಗಿ ನಾನ್ ನಿಂಗೆ ಹೊಸ ನಾಮಕರಣ ಮಾಡ್ಬಿಟ್ಟಿದೀನಿ, ಆಪದ್ಬಾಂಧವ ಅಂತ ಎಂದು ಹೇಳಿ ನಕ್ಕಾಗ ಅವನು ಗಾಡಿಯನ್ನು ಸ್ಲೋ ಮಾಡಿ ತನ್ನ ಗದ್ದವನ್ನು ತುಸು ಹಿಂದಕ್ಕೆ ಜರುಗಿಸಿ ತನ್ನ ಭುಜವನ್ನು ಹಿಡಿದಿದ್ದ ಅವಳ ಕೈಯ ಮೇಲೆ ಉಸುರಿದ. ಅಂತೂ ನೀನು ನನ್ನ ಬಂಧು ಅಂತ ಒಪ್ಕೊಂಡ್ಬಿಟ್ಟಾಗಾಯ್ತು. ಹೌದು ಕಣೋ, ನಂಗೆ ಈ ಪ್ರಪಂಚದಲ್ಲಿ ಅತಿ ಸಮೀಪದ ಬಂಧು ಅಂದ್ರೆ ಅದು ನಮ್ಮಪ್ಪ ಅಮ್ಮ ಆದ್ಮೇಲೆ ನೀನೇ ಅವಳ ಮಾತಿನಿಂದ ಸಂತುಷ್ಟನಾದ ಸುಶ್ರುತ್. ಹೌದು, ನೀನು ಹೇಳಿರೋ ಕೆಲಸ ಮಾಡಿಕೊಟ್ಟಿದ್ದೀನಿ, ಅದಕ್ಕೆ ನಂಗೆ ಯಾವ ಫೀಸೂ ಇಲ್ವಾ? ಬರೀ thanks ಹೇಳಿ ಎಲ್ಲ ಮುಗಿಸ್ಬಿಡ್ತೀಯೋ ಹೇಗೆ? ಹುಬ್ಬು ಹಾರಿಸಿ ಅವಳನ್ನು ಪ್ರಶ್ನಿಸಿದ. ಅವಳ ಕಣ್ಣುಗಳು ಮಿಂಚಿದವು. ತಲೆಯಲ್ಲಿ ಮಿಂಚೊಂದು ಹೊಳೆದಂತಾಗಿ ತುಂಟತನದ ಮುಗುಳ್ನಗು ಒಂದು ಮಿಂಚಿ ಮಾಯವಾಯಿತು. ಇಲ್ಲ ಕಣೋ, ನಿಂಗೆ ಏನಾದ್ರೂ ಸ್ಪೆಷಲ್ ಆಗಿ ಕೊಡ್ಬೇಕು ಅನ್ನೋದು ನಂಗೂ ಜ್ಞಾಪಕದಲ್ಲಿದೆ. ಈ ಸಲ ನಿಂಗೆ ಭರ್ಜರಿಯಾದ ಫೀಸ್ ಕೊಡ್ತೀನಿ ನಗುತ್ತಾ ಹೇಳಿದಳು. ಹೌದಾ, ಯಾವಾಗ? ನೀನು ಹೀಗೆ ಹೇಳ್ತೀಯಾ ಅಂದ್ರೆ ನಂಗ್ಯಾಕೋ ಡೌಟ್ ಆಗ್ತಾ ಇದೆ. ಚಿಕ್ಕಂದಿನಿಂದಲೇ ಅವಳನ್ನು ಬಲ್ಲ ಸುಶ್ರುತ್. ಮೊದಲು ಅವಳನ್ನು ಗೋಳು ಹೊಯ್ದುಕೊಳ್ಳುತ್ತಿದ್ದುದು ಅವನೇ. ಮೊದಲೆಲ್ಲ ಸಹಿಸಿಕೊಳ್ಳುತ್ತಿದ್ದಳು. ಆದರೆ ಅದಕ್ಕೂ ಒಂದು ಲಿಮಿಟ್ ಅಂತ ಇದೆಯಲ್ಲ. ಇಂದು ಬೆಳಗ್ಗೆ ಅವನು ಮಾಡಿದ ಕಿತಾಪತಿಗೆ ಪ್ರತಿಯಾಗಿ ಏನಾದರೂ ಮಾಡಲು ಹೊರಟಿದ್ದಾಳಾ? ಅವನ ಸಿಕ್ಸ್ತ್ ಸೆನ್ಸ್ ಜಾಗೃತವಾಗಿತ್ತು. ಬಹುಶಃ ಹುಡುಗಿಗೆ ಅದು ಗೊತ್ತೇ ಆಗ್ಲಿಲ್ಲ ಅನ್ಸುತ್ತೆ, ಆದ್ರಿಂದ ಸುಮ್ನಿದ್ದಾಳೆ. ಇಲ್ಲಾಂದ್ರೆ ಅವಳ ಏಟಿಂದ ನನ್ನ ಬೆನ್ನು ಹುಡಿ ಆಗ್ತಾ ಇತ್ತು ಮನದಲ್ಲೇ ಯೋಚಿಸುತ್ತಿದ್ದ ಸುಶ್ರುತ್. ಅವರಿಬ್ಬರ ಮಧ್ಯೆ ಯಾವಾಗಲೂ ಟಾಮ್ ಅಂಡ್ ಜೆರ್ರಿ ಆಟ ನಡೆಯುತ್ತಲೇ ಇತ್ತು. ಇಬ್ಬರೂ ಅದನ್ನು ತುಂಬಾ ಎಂಜಾಯ್ ಮಾಡಿಕೊಳ್ಳುತ್ತಿದ್ದರು. ನಂಗೆ ಮುಯಿ ತೀರಿಸಲು ಏನಾದ್ರೂ ಮಾಡಹೊರಟಿದ್ದಾಳಾ ಮತ್ತೆ ಮತ್ತೆ ಯೋಚಿಸ್ತಿದ್ದಾನೆ ಸುಶ್ರುತ್. ಆಗ ಅದನ್ನರಿತವಳು, ಇಲ್ಲ ಕಣೋ, ನೀನು ಈ weekend Su from So comedy film ನೋಡ್ಬೇಕು ಅಂತ ಹೇಳ್ತಾ ಇದ್ದೀಯಲ್ಲ, ಅಮ್ಮನ ಹತ್ರ ಕೇಳ್ತೀನಿ, ಇಬ್ರೂ ಫಿಲಂ ನೋಡ್ಕೊಂಡು ಬರೋಣ ಅಂತ.
ಇಬ್ಬರಿಗೂ ಟಿಕೆಟ್ ನಾನೇ ತರ್ತೀನಿ, ಓಕೆನಾ? ಅವನನ್ನು ಪ್ರಶ್ನಿಸಿದಾಗ, ಐಡಿಯಾ ಏನೋ ತುಂಬ ಚೆನ್ನಾಗಿದೆ, ಆದರೆ ಟಿಕೆಟ್ ಸಿಗುತ್ತೋ ಇಲ್ವೋ, ತುಂಬ ರಶ್ ಇದೆ ಅಂತ ನನ್ನ ಫ್ರೆಂಡ್ಸ್ ಎಲ್ಲ ಹೇಳ್ತಾ ಇದ್ರು. ನೀನ್ಯಾಕೆ ಖರ್ಚು ಮಾಡ್ತೀಯಾ, ನಾನೇ ಟಿಕೆಟ್ ತಗೋತೀನಿ, ಸಿಗುತ್ತಾ ಅಂತ ನೋಡ್ತೀನಿ ಹೇಳಿದ ಸುಶ್ರುತ್. ಬೇಡ ಬೇಡ, ನೀನು ನನಗೆ ಮಾಡಿರೋ ಸಹಾಯಕ್ಕೆ ನಾನು ಇಷ್ಟು ಮಾಡದೇ ಇದ್ದರೆ ಹೇಗೆ ಕಣೋ? ಹಾಂ, ನಾಳೆ ನನ್ನ ಫ್ರೆಂಡ್ ಎರಡು ಟಿಕೆಟ್ ತಂದುಕೊಡ್ತೀನಿ ಅಂತ ಹೇಳಿದಾಳೆ. ಅವಳ ಮಾತು ಕೇಳಿ ಅವನು ಸಂಪ್ರೀತನಾದ. ತಾವಿಬ್ಬರು ಜೊತೆಯಾಗಿ ಮೊದಲ ಬಾರಿಗೆ ಸಿನಿಮಾ ನೋಡಲು ಹೋಗುತ್ತೇವೆ ಎಂದಾಗ ಸುಶ್ರುತ್ನ ಮನಸ್ಸು ಹತ್ತಿಯಷ್ಟೇ ಹಗುರವಾಗಿ ಗಾಳಿಯಲ್ಲಿ ತೇಲಾಡಲಾರಂಭಿಸಿತ್ತು. ಅಷ್ಟರಲ್ಲಿ ಅವರಿಬ್ಬರು ಒಂದು ರೆಸ್ಟೋರೆಂಟ್ನ ಮುಂದೆ ಬಂದಿದ್ದರು. ಅವನು ಗಾಡಿ ನಿಲ್ಲಿಸಿ ಅವಳ ಬಲಗೈ ಹಿಡಿದು ಅದಕ್ಕೆ ತುಟಿಯೊತ್ತಿ ತನ್ನ ಸಂತೋಷವನ್ನು ವ್ಯಕ್ತಪಡಿಸಿದ್ದ. ಅವನ ತುಟಿ ಅವಳ ಅಂಗೈಗೆ ಬಿಸಿ ಮುತ್ತನ್ನಿತ್ತು. What a pleasant surprise, thank you, thank you so much ಎಂದಾಗ ಅವಳ ಮುಖ ಒಮ್ಮೆಲೇ ಕೆಂಪೇರಿತು. ತಕ್ಷಣವೇ ಅತ್ತಿತ್ತ ನೋಡಿ ಭಯದಿಂದಲೇ ಕೈ ಹಿಂದಕ್ಕೆ ಎಳೆದುಕೊಂಡು ಮುಖ ಸಿಂಡರಿಸಿಕೊಂಡಳು ಹುಡುಗಿ. ಥೂ ಹೋಗೋ, ಏನ್ಮಾಡ್ತಿದೀಯಾ ನೀನು? ಎಷ್ಟು ಸಲ ಹೇಳಿದ್ದೀನಿ ನಿಂಗೆ ಹಾಗೆಲ್ಲ ಕಿಸ್ ಮಾಡಬಾರ್ದು, ಅದು ತಪ್ಪು ಅಂತ. ಮತ್ತೆ ಸುತ್ತಲೂ ನೋಡುತ್ತಾ ಕೇಳಿದಳು, ಇಲ್ಯಾಕೆ ಗಾಡಿ ನಿಲ್ ನಿಲ್ಲಿಸಿದೆ? ಅವಳ ಪ್ರಶ್ನೆಗೆ ಅವನು ಹುಬ್ಬು ಕುಣಿಸಿ ನಗುತ್ತಾ, ಹೋಗ್ತೀನಿ, ಆದರೆ ಒಬ್ಬನೇ ಅಲ್ಲ, ನಿನ್ನ ಜೊತೆಗೇನೆ ಹೋಗೋದು. ಅಲ್ಲ, ಹೋಟೆಲ್ ಮುಂದೆ ಇಷ್ಟು ಹೊತ್ತಲ್ಲಿ ಯಾಕೆ ಗಾಡಿ ಪಾರ್ಕ್ ಮಾಡ್ತಾರೆ ಅಂತಾನೂ ಗೊತ್ತಾಗಲ್ವಾ ನಿಂಗೆ? ಇದು ಒಳ್ಳೆ ಬುದ್ಧು ಸಹವಾಸ ಆಗೋಯ್ತಲ್ಲಪ್ಪ ನಂದು. ಹಸಿವಾಗ್ತಿದೆ ಕಣೇ, ಹೊಟ್ಟೆ ಹಸಿವು. ನೀನೀಗ ಬರದೇ ಇದ್ದರೆ ಇಲ್ಲೇ ನಿಂತ್ಕೋ, ನಾನಂತೂ ಹೋಟೆಲ್ ಒಳಗೆ ಹೋಗಿ ಹೊಟ್ಟೆ ತುಂಬಿಸ್ಕೊಂಡು ಬರುವವನೇ ಎಂದು ಅವನು ಹೊರಡಲು ಉದ್ಯುಕ್ತನಾದಾಗ, ನಂಗೂ ಹಸಿವಾಗ್ತಿದೆ ಕಣೋ, ನಾನೂ ಬರ್ತೀನಿ ಅವನನ್ನು ಹಿಂಬಾಲಿಸಿದಳು ಹುಡುಗಿ. ಹಾಗಾದರೆ ಸುಶ್ರುತ್ನ ಮನಸ್ಸನ್ನು ತಂಪು ಮಾಡಲು ಅವಳು ಅವನೊಂದಿಗೆ Su from So comedy film ನೋಡಲು ಹೋಗುತ್ತಾಳಾ ಅಥವಾ ಅವನಿಗೆ ಚಳ್ಳೆಹಣ್ಣು ತಿನ್ನಿಸಲು ಏನಾದರೂ ಪ್ಲಾನ್ ಮಾಡಿಕೊಂಡಿದ್ದಾಳಾ? ಕಾದು ನೋಡೋಣ. ವೀಕ್ಷಕರೇ, ಈ ಕಥೆಯಲ್ಲಿ ಮೂರು ಜೋಡಿಗಳ ಬಗ್ಗೆ ಹೇಳ್ತಾ ಇದ್ದೀನಿ. ಇನ್ನೊಂದು ಜೋಡಿ ಸ್ಪಂದನಾಳ ತಂದೆ ಸೂರ್ಯಕಾಂತ್ ಮತ್ತು ಪಲ್ಲವಿಯ ಮಗಳು ಮೌನಿಕಾ ಮತ್ತು ಅವಳನ್ನು ಕಾಡೋ ಹುಡುಗನ ಬಗ್ಗೆ. ವೀಕ್ಷಕರೇ, ನಾನು ಹಾಕೋ ಕತೆಗಳು ನಿಮಗೆ ಇಷ್ಟವಾಗಿದ್ದಲ್ಲಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ನನ್ನ ವಿಡಿಯೋವನ್ನು ಲೈಕ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ ತಿಳಿಸಬೇಕಾಗಿ ಕೇಳ್ಕೋತೀನಿ. Thank you for watching.